ಬೈ ಕವಿ ಮನೆ ನೋಡ್ಬಾ ಬೈ, ಮಳ್ಯಾಗ ಮಳ್ಯಾಗ ಮನಿ ನೋಡ್ಬಾ ಬೈ, ಹೆಂಗ್ ಕಾಣಿಸ್ತದ. ಆಹಾ, ಆನಂದ ಪರಮಾನಂದ. ನೋಡ್ರಿ ಕವಿ ಮನೆ ಮಳೆ ಒಳಗೆ ಹೆಂಗ್ ಕಾಣಿಸ್ತದ ಅಂತೇಳಿ. ಪೂರಾ ಮಳೆಗೆ ಬಂದೇನು, ಒಟ್ಟ ಮಳಿನೇ ನಿಂದ್ರಲ್ಲಾಗ್ಯದ ಇಷ್ಟು ತನ. ಅದಕ್ಕೆ ಮಳಿ ಬಂದಿಲ್ಲ ಅಂತೇಳಿ ಜಲ್ದಿ ಜಲ್ದಿ ವಿಡಿಯೋ ಮಾಡ್ಕೊಂಬರ್ತೀವಿ. ಇದು ಲಾಸ್ಟ್ ಮಳಿ ಹೊಂಟಿತ್ತಲ್ಲ, ಇವಾಗ ಹೆಂಗೆ ಸೀನ್ ಬರ್ತದೆ ಅಂತೇಳಿ ವಿಡಿಯೋ ಮಾಡ್ಕೊಂಡೆ. ನೋಡ್ರಿ ಹೆಂಗೆ ಕಾಣಿಸ್ತದ ನಮ್ಮ ಕವಿ ಮನೆ. ಅದಕ್ಕೆ ಅಂತಾರೆ ಅದಕ್ಕೆ ಮಲೆನಾಡಿನ ಹೆಬ್ಬಾಗಿಲು ಅಂತೇಳಿ.
Three days later.
ಮೂರ್ನಾಲ್ಕು ದಿನದ ಹಿಂದೆ ಮೊಬೈಲ ತಾನೇ ನೈಟ್ ಅಪ್ಡೇಟ್ ಆಗಿ ಫಾರ್ಮೇಟ್ ಆಗಿ ಕೆಲವೊಂದು ಮೊಬೈಲ್ನಾಗ ಶೂಟ್ ಆದಂಥ ವಿಡಿಯೋಗಳೆಲ್ಲ ಸಿಕ್ಕಾಪಟ್ಟೆ ಡಿಲೀಟ್ ಆಗ್ಯಾವ. ಭಾಳ ಬೇಜಾರಾಯಿತು. ತಾವೊಂದು ಬಗೆದರೆ ದೈವ ಒಂದು ಬಗೆಯುತ್ತಂತೆ, ಆ ಥರ ನಾವೊಂದು ಯೋಚನೆ ಮಾಡಿರ್ತೀವಿ, ನಾವು ಕಷ್ಟಪಟ್ಟು ದುಡ್ಡೆಲ್ಲ ಗೋಳೆ ಮಾಡಿಕೊಂಡು ಯಾವುದೋ ಒಂದು ಚೆನ್ನಾಗಿರೋ ಪ್ಲೇಸಿಗೆ ಹೋಗಿ ವಿಡಿಯೋ ಮಾಡಬೇಕು ಅಂತೇಳಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗಿ ವಿಡಿಯೋ ಮಾಡಿರ್ತೀವಿ. ಬಟ್ ಏನಾಯ್ತಪ್ಪ ಅಂತಂದ್ರೆ ಮೂರ್ನಾಲ್ಕು ದಿನದ ಹಿಂದೆ ಆಟೋಮೆಟಿಕ್ ತಾನೇ ಅಪ್ಡೇಟ್ ಆಯ್ತು ಫೋನ. ಅಪ್ಡೇಟ್ ಆಗಿ ವಿಡಿಯೋ ಎಲ್ಲ ಡಿಲೀಟ್ ಆಗ್ಯಾವ. ಫೋನ್ ಪೂರಾ ಫಾರ್ಮೇಟ್ ಆಯಿತು. ಎಡಿಟಿಂಗ್ ಹಾಕಿದ್ದೆ, ಎಡಿಟ್ ಮಾಡಿದ್ದೆ. ಈ ಕುಪ್ಪಳ್ಳಿಗೆ ಹೋಗಿದ್ದೆ, ಕುವೆಂಪು ಅವ್ರ ಮನೆ ಈಗಾಗಲೇ ನೀವು ನೋಡಿದ್ರಿ, ಎಷ್ಟು ಅದ್ಭುತವಾಗಿ ಬಂದದ. ಇನ್ನೂ ಚೆನ್ನಾಗಿ ಕುವೆಂಪು ಅವ್ರ ಮನೆ ವಿಡಿಯೋ ಚೆನ್ನಾಗಿ ಮಸ್ತ್ ಮೂಡಿ ಬಂದಿದ್ದು. ಅಲ್ಲೆಲ್ಲ ಅವರು ಯೂಸ್ ಮಾಡಿದಂಥ ವಸ್ತುಗಳಾಗಲಿ, ಅವರು ಯೂಸ್ ಮಾಡಿದ ಉಡುಗೆ ತೊಡುಗೆ, ಮತ್ತು ಅವರು ಕುಳಿತು ಓದ್ ಓದಿದಂಥ ಜಾಗ ಸ್ಥಳ, ಮತ್ತು ಏನಪ್ಪ ಅಂತಂದ್ರೆ ಅವ್ರದ್ದು ಕವಿಯವ್ರ ಸಮಾಧಿ, ಅದು ಕವಿಶೈಲ ಅಂತೇಳಿ ಕರೀತಾರೆ ಅದಕ್ಕೆ. ಕೆಲವೊಬ್ರು ನೋಡಿರ್ಬೇಕು ಕವಿಶೈಲ ಎಷ್ಟು ಅದ್ಭುತ ಅದ. ಅದು ನೋಡ್ಲಾಕ ಹಿಂಗೆ ಅನ್ನಿಸ್ತದ, ಎಲ್ಲೋ ಒಂದು ಕಡೆ ನಾವು ಬೇರೆ ಜಗತ್ತಿಗೆ ಬಂದೀವೇನೋ, ಬೇರೆ ಲೋಕಕ್ಕೆ ಬಂದೀವೇನೋ ಅಂತೇಳಿ ಅನ್ನಿಸ್ತದ ಕವಿಶೈಲಕ್ಕೆ ಕವಿಯವ್ರ ಮನೆಗೆ ಹೋದ್ರೆ. ಅಂಥ ಒಂದು ಅದ್ಭುತ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿದ್ದೆ. ಬಟ್ ಏನು ಮಾಡ್ತೀರಿ, ಎಲ್ಲ ಶಿವನಿಚ್ಛೆ, ಡಿಲೀಟಾಗಿ ಹೋದವು. ಬಟ್ ಆದರೂ ಬಿಡಲ್ಲ. ಮತ್ತು ಕೆಲವೊಂದಿಷ್ಟು ಇದು ಅದಾವ, ಇನ್ನೂ ವಿಡಿಯೋ ಕ್ಯಾಮ್ರಾದಾಗ ಶೂಟ್ ಮಾಡೋದು ಅದಾವ, ಅವೆಲ್ಲ ಹಾಕ್ತೀನಂತ. ಇದು ಆಗೋಣ ನೆಕ್ಸ್ಟ್ ಅವೇ ಬರ್ತಾವ. ಬಟ್ ಡಿಲೀಟ್ ಆದವು ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ ಅಷ್ಟೇ. ಮತ್ತು ಮುಂದೆ ಒಳ್ಳೆ ಒಳ್ಳೆ ರೀತಿಯಾಗಿ ವಿಡಿಯೋ ಮಾಡ್ತಿರ್ತೀನಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬರ್ ಆಗ್ರಿ. ಮತ್ತು ಸಿಗೋಣಂತ, ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.